ಈ ತಿಂಗಳು ಎರಡು ಸಾವಿರ ರೂಪಾಯಿ ಬರಬೇಕಂದ್ರೆ ನೀವು ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸನ ಮಾಡಿರಬೇಕು ಅಂತ ರಾಜ್ಯ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಎರಡು ಸಾವಿರ ಅಂದಿದ ತಕ್ಷಣ ನಿಮ್ಗೆ ಅನ್ಸುತ್ತೆ ಇದು ಗೃಹಲಕ್ಷ್ಮಿ ಹಣ ಅಂತ. ಆದರೆ ಗೃಹಲಕ್ಷ್ಮಿ ಹಣನ ಬೇರೆ ಹಣ ಅಂತ ಕನ್ಫ್ಯೂಷನ್ ಆಗಿದ್ರೆ ಕಂಪ್ಲೀಟಾಗಿ ನೋಡಿ. ಮತ್ತು ನೀವು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಡೌಟ್ಸ್ಗಳನ್ನ ಕೇಳಿದ್ರ, ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಕೂಡ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ನೀಡ್ಬೋದಾಗಿರುತ್ತೆ. ಇಲ್ಲಿ ನಿಮಗೆ ರಾಜ್ಯ ಸರ್ಕಾರದವರು ಹೇಳಿದರು, ಏನಂತ ಹೇಳಿದ್ರು ಅಂದರೆ ನಿಮಗೆ ಬೆಳೆ ಪರಿಹಾರ ಹಣನ ಕೊಡ್ತೀವಿ ಎಂಟರಿಂದ ಹತ್ತು ಸಾವಿರ ಅಂತ. ಆದರೆ ಮೊದಲೇ ಕಂತಾಗಿ ಎರಡು ಸಾವಿರ ರೂಪಾಯಿನ ಬಿಡುಗಡೆನ ಮಾಡಿದರು. ಮತ್ತು ಸಾಕಷ್ಟು ಜನ ಕಮೆಂಟ್ಸ್ ಆಗ್ತಾ ಇದ್ದಾರೆ, ನಮಗೆ ಈ ರೀತಿ ಒಂದು ಮೆಸೇಜ್ ಬಂದಿದೆ ಎರಡು ಸಾವಿರ ರೂಪಾಯಿ ಬಂದಿದೆ ನಿಮ್ಮ ಖಾತೆಗೆ ಅಂತ, ಆದರೆ ನಮಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿಲ್ಲ, ಏನು ಮಾಡಬೇಕು ಅಂತ ಕೇಳ್ತಾ ಇರಾ. ಇಲ್ಲಿ ಸರ್ಕಾರದವರು ಒಂದು ಆದೇಶನ ಹೊರಡಿಸಿರೋದೇನೆಂದರೆ, ಇಲ್ಲಿ ಈ ರೀತಿ ಮೆಸೇಜ್ ಬಂದ್ಬಿಟ್ಟು ಯಾರಿಗೆ ಎರಡು ಸಾವಿರ ರೂಪಾಯಿ ಬಂದಿರಲ್ಲ ಅವರು ಫ್ರೂಟ್ಸ್ I D ಇರೋರು ಬ ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ ಅಲ್ಲಿ ನೀವು ನಿಮ್ಮದು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗತ್ತೆ. ಇ ಕೆ ವೈ ಸಿ ಮಾಡಿಸ್ಕೊಂಡಿದ್ದ ತಕ್ಷಣ ನಿಮಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ಬರುತ್ತೆ ಬೆಳೆ ಪರಿಹಾರ ಹಣ ಅಂತ ಹೇಳಿದರೆ. ಇಲ್ಲಿ ನಿಮಗೆ ಈ ರೀತಿ ಮೆಸೇಜ್ ಬಂದು ನಿಮ್ಮ ಫ್ರೂಟ್ಸ್ I D ಇದೆ ಅಂದರೆ ನೀವು ಈ ಒಂದು ಕೆಲಸನ ಮಾಡಿದರೆ ನೀವು ಈ ತಿಂಗಳು ಎರಡು ಸಾವಿರ ರೂಪಾಯಿನ ಪಡ್ಕೋತೀರಾ, ಯಾವುದೇ ಥರದ ನಿಮಗೆ ತೊಂದರೆ ಆಗೋದಿಲ್ಲ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟಾಗೆ ಕೆಲವರು ಸಾಕಷ್ಟು ಡೌಟ್ಸ್ಗಳನ್ನ ಕೇಳಿದಿರಾ, ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಎಷ್ಟು ಜನ ಕೇಳ್ತಾ ಇರೋ ನಮಗೆ ಒಂದು ಕಂತಿನ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ. ಇಲ್ಲಿ ಸರ್ಕಾರದವರು ಕೂಡ ನಿಮಗೆ ಸಾಕಷ್ಟು ಒಂದು ಪ್ರಯತ್ನನ ಮಾಡ್ತಾ ಇರೋ ನಿಮ್ಗೆ ಹಣನ ಹಾಕೋಕ್ಕೆ, ಆದರೆ ನಿಮಗೆ ಇನ್ನೂ ಸಮಸ್ಯೆಗಳು ಪರಿಹಾರ ಆಗಿರಲ್ಲ. ಅದರಿಂದ ಎಷ್ಟೊಂದು ಜನಕ್ಕೆ ನಿಮಗೆ ಎರಡು ಸಾವಿರ ರೂಪಾಯಿ ಬಂದಿರಲ್ಲ. ಇಲ್ಲಿ ಸರ್ಕಾರದವರು ಒಂದು ಭರವಸೆನ ಕೊಟ್ಟಿರೋದೇನೆಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡಿ, ಯಾರ್ಯಾರಿಗೆ ಎರಡು ಸಾವಿರ ರೂಪಾಯಿ ಬಂದಿರಲ್ಲ ಅವರೆಲ್ಲರ ಖಾತೆಗೂ ಕೂಡ ನಾವು ಎರಡು ಸಾವಿರ ರೂಪಾಯಿನ ಹಾಕ್ಕೊಡ್ತೀವಿ ಅಂತ ಹೇಳಿದರೆ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕು. ಮಾರ್ಚ್ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೂವತ್ತೊಂದನೇ ತಾರೀಕು ಆದಮೇಲೂ ಕೂಡ ಬಂದಿಲ್ಲ ಅಂದರೆ ಸರ್ಕಾರದವರು ಏನಾದರೂ ಒಂದು ಪ್ರಕಟಣೆಯನ್ನು ಮಾಡ್ತಾರೆ, ಯಾವ ರೀತಿ ನೀವು ಪಡ್ಕೊಳ್ಳೋದು ಎರಡು ಸಾವಿರ ರೂಪಾಯಿನ ಬರದೇ ಇರೋರು ಅನ್ನೋದು, ಅದನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಆನ್ಲೈನಲ್ಲಿ ಯಾವುದೇ ಥರದ ಅಪ್ಡೇಟ್ನ ಅವ್ರು ಬಿಡ್ತಾ ಇಲ್ಲ. ಸದ್ಯಕ್ಕೆ ನಿಮಗೆ ಯಾರ್ಯಾರಿಗೆ ಹಣ ಬಂದಿಲ್ವಲ್ಲ ಅದ್ರ ಬಗ್ಗೆ ಎಲ್ಲನೂ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅವ್ರು ಏನಾದರೂ ಒಂದು ಅಪ್ಡೇಟ್ನ ಕೊಟ್ಟರೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಮತ್ತು ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆದು ಏಳನೇ ಕಂತಿನ ಹಣ ನಮಗೆ ಬಂದಿಲ್ಲ, ಯಾವಾಗ ನಮ್ಮ ಖಾತೆಗೆ ಬರುತ್ತೆ, ನಮ್ಗೆ ಇನ್ನೂ ಬಂದೇ ಇಲ್ವಲ್ಲ, ಎಷ್ಟು ದಿನ ತಗೊಳುತ್ತೆ ಟೈಮು ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ, ಅನ್ನಭಾಗ್ಯ ಯೋಜನೆ ಹಣನೇ ಬರೋಕ್ಕೆ ನಿಮಗೆ ಸಾಕಷ್ಟು ಟೈಮ್ ತೊಗೋತು, ಏನು ಫಾಸ್ಟಾಗಿ ಏನು ಬರಲಿಲ್ಲ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಏಳನೇ ಕಂತಿನ ಹಣ ನಿಮ್ಗೆ ಏನಾಗುತ್ತೆ ಅಂದರೆ ಈ ವಾರ ಅಥವಾ ಮುಂದಿನ ವಾರದಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಆದರೆ ನೆನಪಿರಲಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಏಳನೇ ಕಂತಿನ ಹಣ ಬಂದ್ಬಿಟ್ಟು ಎಲ್ಲರಿಗೂ ಕೂಡ ನಿಮಗೆ ಇದೇ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರಲ್ಲ. ಐವತ್ತು ಪರ್ಸೆಂಟ್ ಜನ ಮಾತ್ರ ರಿಸೀವ್ ಮಾಡ್ಕೋತಾರೆ, ಯಾಕಂದರೆ ಅಲ್ಲಿ ಸರ್ವರ್ ಓವರ್ಲೋಡ್ ಆಗುತ್ತೆ. ಅದರಿಂದ ಮಿಕ್ಕಿದ ಐವತ್ತು ಪರ್ಸೆಂಟ್ ಜನ ಬಂದ್ಬಿಟ್ಟು ಮುಂದಿನ ತಿಂಗಳು ರಿಸೀವ್ ಮಾಡ್ಕೋತೀರಾ. ನೀವು ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ನಿಮಗೆ ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನ್ಸುತ್ತೆ ಅವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.